ನನ್ನ ಪ್ರೀತಿಯ ಅಪರಂಜಿ, ನನ್ನ ಗುಲಗಂಜಿ, ನಾ ಅಂದ್ರ ಬಾಳ ಕಾಳಜಿ, ಹೋ ನಾ ಅಂದ್ರ ಬಾಳ ಕಾಳಜಿ, ಹೋ ಜೀವ ಆದ್ರೂ ಚಿಂತಿಲ್ಲ.
ಲೇ ಬಾಲೆ ಲೇ ಮಂಜ.
ಯಾರಿಗೂ ಅಂಜಲ್ಲ, ಎಂದೆಂದಿಗೂ ನಾನೇ ನಿನ್ನಲ್ಲ.
ಯಾಕೆ ಲೇ ಮಂಜ, ಮನ್ಯಾಗ ನೀವು ಜಗಳ ಮಾಡಿ ಬಂದಿ ಅಂತ, ಮನ್ಯಾಗ ಊಟ ಮಾಡಿಲ್ಲ ಅಂತ, ಕಾಲೇಜಿಗೆ ಹೋಗಿಲ್ಲ ಅಂತ, ಯಾಕೆ ಲೇ, ಏನಾತ್ ನಿನಗೆ?
ಯಾಕಿಲ್ಲ, ನಿಮ್ಗೆ ಯಾಕೆ ಬೇಕು ಬಿಡ.
ಹೌದು ಹುಲಿಯಾ, ಆಯ್ತು ಬಿಡು, ನಮ್ಗ್ಯಾಕ, ನಿನಗ್ ಬೇಕಾಗಿದ್ದಾರ ಹೇಳ.
3 ವರ್ಷ ಆತು ದೋಸ್ತ, ಒಂದ ಹುಡುಗಿ ಲವ್ ಮಾಡಿದ್ಯಾ?
ಏನಾತ, ಅವರಪ್ಪ ಮಾಟ ಗೀಟ ಮಾಡ್ಸಿಡ್ಸನ್ನ?
ಲೇ, ಏನೋ ಸೀರಿಯಸ್ ಮ್ಯಾಟರ್ ಐತಿ, ಮುಚ್ಕೊಂಡಿರಬೇಕು.
ಆಯ್ತು ಬಿಡಪ್ಪ.
ಸರಿ ಆತ್, ಮತ್ತ ಶುರು ಮಾಡ.
ನಿನ್ನ ರಾತ್ರಿ ಕಾಲ್ ಮಾಡಿ ನಿನಗಿಂತ ನಮ್ಮ ಅಪ್ಪ ಅವನ ಇಂಪಾರ್ಟೆಂಟ್ ಅಂತ ಹೇಳಿಲ್ಲ.
ಕರೆಕ್ಟಾಗೆ ಹೇಳ್ಯಾಳಲ್ ಮತ್ತ.
ದೋಸ್ತ, ಸುಮ್ಮನೆ ಇರ್ತಿಲ್ ನೀನ.
ಕಷ್ಟ ಐತೆ ಅಂತಂದ್ ಬಂದ್ರೆ ನೀವು ಗೆಳೆಯರು ಹಿಂಗೆ ಆಸೆ ಮಾಡಂತಲ್ಲ.
ಲೇ, ಕೆಲಸ ಇದ್ದಾಗ ಮಾತ್ರ ಹೆಗಲ್ ಮ್ಯಾಗ ಕೈ ಹಾಕವನಲ್ಲೇ ದೋಸ್ತ. ಕಷ್ಟನ ಬರ್ಲಿ ಸುಖನ ಬರ್ಲಿ, ಜೊತೆಗೆ ಅದೇ ಒಂದ್ ಮ್ಯಾಗ ಮುಗೀತ. ಒಂದ್ ಮಾತ್ ಬರ್ತೈತಿ, ಒಂದ್ ಮಾತ್ ಹೋಗ್ತೈತಿ. ಹಂಗಂತ ಹೇಳಿ ನೀ ದೋಸ್ತನ್ ಬಿಟ್ಕೊಡ್ತೀನಿ ಅನ್ಲೇ.
ದೋಸ್ತ, ಹಂಗ ಈ ಹುಡುಗಿರ್ ಮನಸ್ಥಿತಿ ಬಗ್ಗೆ ಒಂದ್ ಮಾತು ಹೇಳ್ತಾನೆ ಕೇಳ. ಒಂದು ಹುಡುಗನ ಜೊತೆ ಒಂದು ಹುಡುಗಿ ಅದಾಳಂದ್ರ ಸಡನ್ ಆಗಿ ಅವಂಗ ಏನಾರ ಪ್ರಾಬ್ಲಮ್ ಅಂತಂದ್ರ ಜೊತೆಗಿರೋ ಹುಡುಗಿ ಪಕ್ಕದಲ್ಲಿದ್ರೆ ಬಿಟ್ಟು ಹೋಗಾಳ. ಆದ್ರ ಅದ ಹುಡುಗನ ಕಷ್ಟ ಆ ಹುಡುಗಿ ತಂದಿಗೆ ಬಂದೈತೆ ಅಂದಾಗ ಸುಮ್ಮನೆ ಇರ್ತಾಳ. ಯಾಕಂದ್ರ ಹುಡುಗನ್ ಚೇಂಜ್ ಮಾಡಕ ಹುಡುಗಿಯರಿಗೆ ಅವಕಾಶ ಇರ್ತೈತಿ, ಆದ್ರ ಹುಡ್ಸಿದ ತಂದಿನಲ್ಲ.
ಲೇ, ಹಿಂಗಾಗಿ ಹುಡುಗ್ಯಾರ ತಂದೆ ತಾಯಿಗೆ ವ್ಯಾಲ್ಯೂ ಜಾಸ್ತಿ ಕೊಡ್ತಾರಲೇ ದೋಸ್ತ.
ಕಂಟಿನ್ಯೂ ಇರ್ತದ.
ಕಂಟಿನ್ಯೂ ಇರ್ಲಿ, ಕಟ್ ಮಾಡ್ಬೇಡ, ಚಾಲು ಮಾಡ.
ಹ್ಞೂ, ಚಲೋ ಐತೆ.
ಚಲೋ ಆಯ್ತು. ನಾನು ಮೊದಲೇ ಸುಮ್ಮ ಮಾತಾಡಿಪ್ಪ, ನಾನು ಆಗಲ್ತ, ಸುಮ್ಮ ಮಾತಾಡಿ. ಏ ಮಾತಾಡಿಪ್ಪ ಅದ್ರಾಗ.
ಸೀರಿಯಸ್.
ಏ ಮಾಡ್ತದ.
ಲಾಸ್ಟಿಗೆ ಒಂದು ಒಂದೆರಡು ಹಾಕ್ಬಿಟ್ಟ.
ನಾವು ಏ ಪಜ, ಸುಮ್ಮ ಸೀರಿಯಸ್ ಮಾತಾಡಿ, ಸುಮ್ಮ ಮಾತಾಡಿ. ಮಾತಾಡಿ.
ಒಬ್ರು ಕಾ ಒಬ್ರು.
ಸೀರಿಯಸ್ ಸೀರಿಯಸ್.
ಸುಮ್ಮ ಮಾತಾಡಿಪ್ಪ ಪಜ.
5 ನಿಮಿಷ ಆತ ಅದಾಗ.
ನಿನ್ನ ವಿಚಾರ.
ಆಗುವ.
ಹೌದು ಹುಲಿಯಾ, ನಿನಗ ಬೇಕಾದ್ರ ನನ್ನ ಫ್ರೆಂಡ್ಶಿಪ್ ವಿಷಯದೊಳಗೆ ಹೇಳಂಗಿದ್ರ.
ಡೈಲಾಗ್ ಚೇಂಜ್ ಮಾಡಿದ.